ಹಾಯ್, ಹಲೋ ಎಲ್ಲರಿಗೂ, welcome back to my YouTube channel. ನೀವು ನೋಡ್ತಾ ಇದ್ದೀರಾ Meghana's diary. ನಾನು ಮೇಘನಾ. ಇವತ್ತು ನಾನು ಶಿವರಾತ್ರಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ತುಂಬ ಲೇಟ್ ಆಯಿತು. ಯಾಕೆ ಅಂದರೆ ವೀಡಿಯೋಸ್ ಎಡಿಟ್ ಮಾಡ್ಕೊಳ್ಳೋದಕ್ಕೆ ತುಂಬ ಟೈಮ್ ಆಗ್ತದೆ ನನಗೆ. ಇನ್ನು ಮಾರ್ನಿಂಗ್ ನವ್ಯವರು ಉಪವಾಸ ಮಾಡಿದ್ರಿಂದ ಬೇಗ ಎದ್ದೋಗಿದ್ರು. ಮನೆಯವ್ರಿಗೆ, ಬಾಕಿಯವ್ರಿಗೆಲ್ಲ ಇಡ್ಲಿ ಮಾಡಿದ್ದೆ, ಸ್ವಲ್ಪ ಫ್ರೂಟ್ಸ್ ತಂದಿದ್ದೆ, ನಾನು ಉಪವಾಸ ಮಾಡೋಣ ಅಂತ ಹೇಳಿ. ಇನ್ನು ಭುವಿ, ನಿಧಿ ಅವ್ರದ್ದೆಲ್ಲ ಸ್ನಾನ ಆಗಿತ್ತು. ನಾನು ಕೂಡ ಸ್ನಾನ ಮಾಡಿಕೊಂಡು, ಅಮ್ಮ ಎಲ್ಲ ಸ್ನಾನ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ಕೊಂಡ್ವಿ. ಪೂಜೆ ಎಲ್ಲ ಚೆನ್ನಾಗಾಯಿತು. ಆ್ಯಕ್ಚುಲಿ ನಮ್ಮ ಮನೆದೇವ್ರು ಬಂದುಬಿಟ್ಟು ನಂಜನಗೂಡು ನಂಜುಂಡೇಶ್ವರ. ಸೊ ಈಶ್ವರ ಆಗಿದ್ದರಿಂದ ಸ್ವಲ್ಪ ಸಿಂಪಲ್ಲಾಗೆ ಹಬ್ಬ ಮಾಡ್ತೀವಿ. ಆ್ಯಂಡ್ ದೇವಸ್ಥಾನಕ್ಕೆ ಹೋಗೋಣ ಅಂತ ಎಲ್ಲ ಅಂದ್ಕೊಂಡ್ವಿ. ಮನೆ ಎದುರುಗಡೆ ಇರೋ ಮಕ್ಕಳು ನಾವೆಲ್ಲ ಹೋಗಿದ್ವಿ. ಅಲ್ಲಿ ನಮ್ಮ ಮನೆ ಹತ್ರ ಚಿಕ್ಕದಾಗಿ ಒಂದು ದೇವಸ್ಥಾನ ಇದೆ ಶಿವಂದು. ಇಲ್ಲಿ ಹೋಮ ಮಾಡಿಸ್ತಾರೆ ಆ್ಯಂಡ್ ಪ್ರತಿ ವರ್ಷವೂ ಅನ್ನದಾನ ಕೂಡ ಇರುತ್ತೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ ದೇವಸ್ಥಾನಕ್ಕೆ, ದೇವರಿಗೆ ಕೂಡ. ನೋಡೋದಕ್ಕೆ ತುಂಬ ಚೆನ್ನಾಗಿರತ್ತೆ. ಪ್ರತಿದಿನ ದೇವ್ರನ್ನ ನೋಡೋದಕ್ಕೂ ಈ ಥರ ಹಬ್ಬ ಹುಣ್ಣಿಮೆಯಲ್ಲಿ ದೇವ್ರನ್ನ ನೋಡೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ ಅನಿಸುತ್ತೆ. ಆ್ಯಂಡ್ ಸಂಜೆ ಅಮ್ಮ ಬಂದರು. ಅಮ್ಮ ಬಂದಮೇಲೆ ನಾವು ಮತ್ತೆ ಇನ್ನೊಂದು ಸರಿ ಈವ್ನಿಂಗ್ ದೇವಸ್ಥಾನಕ್ಕೆ ಹೋದ್ವಿ. ಮಕ್ಕಳಿಗೆ ಹಬ್ಬ ಅಂದರೆ ಖುಷಿ, ಅವ್ರಿಗೆ ಏನಾಗ್ತದೆ ಅಂತ ಗೊತ್ತಿಲ್ಲ. ಹಬ್ಬ ಅಂದ ತಕ್ಷಣ ನನ್ನ ದೊಡ್ಡ ಮಗಳಂತೂ ಫುಲ್ ಖುಷಿ ಆಗ್ತಾಳೆ. ಅಮ್ಮ ಹಬ್ಬನಾ ನಾಳೆ, ಹಬ್ಬನಾ, ಏನು ಹಬ್ಬ ಅಂತ ಹೇಳ್ಬಿಟ್ಟು. ಹಂಗೆ ಆ ದೇವಸ್ಥಾನಕ್ಕೆ ನವ್ಯವ್ರನ್ನೂ ಕರ್ಕೊಂಡು ಹೋಗಿದ್ವಿ. ಆ್ಯಂಡ್ ಈವ್ನಿಂಗ್ ಅಮ್ಮ ಸ್ವೀಟ್ ಏನಾದ್ರು ಮಾಡಬೇಕಂದಿದ್ದಕ್ಕೆ ಗುಲಾಬ್ ಜಾಮೂನ್ ಮಾಡಿದ್ರು, because ನವ್ಯವ್ರಿಗೆ ಇಷ್ಟ ಅಂತ ಹೇಳ್ಬಿಟ್ಟು. ಹೀಗಿತ್ತು ನನ್ನ ಸಿಂಪಲ್ Shivaratri vlog. ಇನ್ನೂ ಹೆಚ್ಚಿನ ವ್ಲಾಗ್ಸ್ಗಾಗಿ ಹೀಗೆ ಫಾಲೋ ಮಾಡ್ತಾಯಿರಿ. Thank you for supporting.